ನಮಸ್ತೆ ವೀಕ್ಷಕರೇ, janadhani ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ನಮ್ಮ ಈ janadhani ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜನರ ಪರವಾಗಿ ಕಾಳಜಿಯನ್ನ ಇಟ್ಕೊಂಡು ಜನರಿಗೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಅಲ್ಲಿ ನ್ಯಾಯ ದೊರಕಿಸಿಕೊಡುವಂತಹ ಕೆಲಸವನ್ನ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ನಿಮ್ಮ TV5 ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಎಷ್ಟೋ ಬಾರಿ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಅಂತ ಅನಿಸ್ಕೊಂಡವರು ಕಣ್ಣಿಗೆ ಕಾಣುವ ವಿಚಾರವನ್ನ ಕಾಣದಂತೆ, ಕೇಳಿಸಿಕೊಳ್ಳದಂತೆ ತಮ್ಮ ಪಾಡಿಗೆ ತಾವು ಆರಾಮಾಗಿರ್ತಾರೆ. ಆದ್ರೆ ಅದರಿಂದ ಜನಕ್ಕೆ, ಸಮುದಾಯಕ್ಕೆ, ಪರಿಸರಕ್ಕೆ ಇನ್ನಿಲ್ಲದಂತ ಸಮಸ್ಯೆ ಆಗ್ತಾ ಇರತ್ತೆ. ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಆ ಸಮಸ್ಯೆಯನ್ನ ಖುದ್ದು ನಾವೇ ಪರಿಶೀಲಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ ನ್ಯಾಯ ದೊರಕಿಸಿಕೊಡುವಂತ ಕೆಲಸವನ್ನ ನಿಮ್ಮ TV5 ಮಾಡುತ್ತೆ. ಹಾಗಿದ್ರೆ ಇವತ್ತು ಎಲ್ಲಿ ಸಮಸ್ಯೆ ಆಗಿದೆ, ಯಾರಿಂದ ಸಮಸ್ಯೆ ಆಗಿದೆ, ಯಾವ ಕಾರಣಕ್ಕೆ ಆಗಿದೆ, ಇದರಿಂದ ಆಗ್ತಾ ಇರುವಂತ ಒಂದಷ್ಟು ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಡ್ತಾ ಜನಪ್ರತಿನಿಧಿಗಳು, ಅಧಿಕಾರಿಗಳನ್ನ ಮಾತನಾಡಿಸುವ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಬೆಂಗಳೂರು ಬೆಳೀತಾ ಇದ್ದಂತೆ ನಗರದ ಕೆರೆಗಳು ಮಾಯ ಆಗ್ತಾ ಇದೆ. ಕೆರೆ ನುಂಗಣ್ಣರ ಹಾವಳಿ ಹೆಚ್ಚಾಗ್ತಾ ಇದೆ. ರಾಜಧಾನಿಯ ಕೆರೆಗಳನ್ನ ನುಂಗ್ತಾ ಇದೆ ಭೂ ಮಾಫಿಯಾ. ಕೆರೆಯಲ್ಲಿ ನೀರಿನ ಬದಲು ಪ್ಲಾಸ್ಟಿಕ್ ತ್ಯಾಜ್ಯಗಳ ರಾಶಿ ಇದೆ. ಮನುಷ್ಯನ ಸ್ವಾರ್ಥಕ್ಕೆ ಎಲೆಮಲ್ಲಪ್ಪಶೆಟ್ಟಿ ಕೆರೆ ನಾಶವಾಗ್ತಾ ಇದೆ. KR Puram ಮತ್ತು ಹೊಸಕೋಟೆ ಮಧ್ಯಭಾಗದಲ್ಲಿರುವಂತಹ ಕೆರೆ ಇದು. ಸುಮಾರು 525 ಎಕರೆ ವಿಸ್ತೀರ್ಣದ ಕೆರೆಯಲ್ಲಿ ಸಂಪೂರ್ಣವಾಗಿ ತ್ಯಾಜ್ಯಮಯ ಕಾಣಿಸ್ತಿದೆ ಬಿಟ್ರೆ ನೀರಂತೂ ಕಾಣಿಸೋ ಪರಿಸ್ಥಿತಿಲಿ ಇಲ್ಲ. ಕೆರೆಯಲ್ಲಿನ ವಿಷ ನೀರು ಅಂತರ್ಜಲ ಸೇರಿ ಪರಿಸರ ನಾಶವಾಗ್ತಾ ಇದೆ. 545 ಎಕರೆ ವಿಸ್ತೀರ್ಣದ ಕೆರೆಯಲ್ಲಿ 25 ಎಕರೆ ಗುಳುಂ ಮಾಡಿರುವಂತ ಆರೋಪ ಇದೆ. ಕೆರೆ ಸರ್ವನಾಶ ಆಗ್ತಾ ಇದ್ರು ಕೂಡ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಯಾಕೆ ನಿರ್ಲಕ್ಷ್ಯ ಸ್ವಾಮಿ? ಯಾಕೆ? ನೀವೇನಾದ್ರೂ ಹೇಳಿ ಒತ್ತುವರಿ ಮಾಡಿಸಿದ್ದೀರಾ? ನಿಮ್ ಕಡೆಯವ್ರು ಯಾರಾದ್ರೂ ಒತ್ತುವರಿ ಮಾಡಿದ್ದಾರಾ? ಅಥವಾ ಏನ್ ಕತೆ? ಯಾಕೆ ನಿರ್ಲಕ್ಷ್ಯ? ಬೆಂಗಳೂರು ಪೂರ್ವ ತಹಶೀಲ್ದಾರ್ ಎಚ್ಚೆತ್ತುಕೊಂಡು ಕೆರೆಯನ್ನ ಉಳಿಸ್ಬೇಕು. ಎಲೆಮಲ್ಲಪ್ಪಶೆಟ್ಟಿ ಕೆರೆ ತ್ಯಾಜ್ಯಮಯ ಆಗ್ತಾ ಇರೋದು ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಜನರು ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನ ಎಲೆಮಲ್ಲಪ್ಪಶೆಟ್ಟಿ ಕೆರೆ ಉಳಿಸಿ ಅಂತ ಜನರು ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಈಗ್ಲೇನೆ ಬರಗಾಲದ ಪರಿಸ್ಥಿತಿ ಇದೆ, ಮಳೆ ನೆಟ್ಟಗಾಗಿಲ್ಲ ಅಂತ ಎಷ್ಟೋ ಕಡೆಯಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಪಡುವಂತ ಒಂದು ಪರಿಸ್ಥಿತಿ ಇದೆ. ಮುಂದೆ ಮುಂದೆ ಹೋಗ್ತಾ ನಮ್ಮ ಪರಿಸ್ಥಿತಿಗಳು ಏನಾಗುತ್ತೆ ಅನ್ನೋದಕ್ಕೆ ಹೇಳೋದಕ್ಕಾಗಲ್ಲ. ಈ ತರ ಕೆರೆ ಒತ್ತುವರಿ ಮಾಡ್ಕೊಂಡಿದ್ರೆ, ಕಸ, ಪ್ಲಾಸ್ಟಿಕ್ ಇನ್ನೊಂದು ಮತ್ತೊಂದು ಹಾಕೊಂಡಿದ್ರೆ ಅಂತರ್ಜಲ ಮಟ್ಟ ಅನ್ನೋದು ಕುಸಿದು ಹೋಗುತ್ತೆ. ಅಂತರ್ಜಲ ಮಟ್ಟವೇ ಇಲ್ಲ ಅಂತ ಹೇಳಿದ್ರೆ ಇನ್ ಎಲ್ಲಿಂದ ಸ್ವಾಮಿ ನೀರ್ ಬರುತ್ತೆ? ಇದನ್ನ ಯಾರಾದ್ರೂ ಬೆಂಗಳೂರು ಅಂತಾರ? ಇದನ್ನ ಯಾರಾದ್ರೂ ಬೆಂಗಳೂರು ಸುತ್ತಮುತ್ತ ಇರುವಂತ ಪ್ರದೇಶ ಅಂತ ಅಂತಾರ?
ನಾಚಿಕೆ ಆಗಬೇಕು. ಅಲ್ಲಿ ಕಸ ಹಾಕೋರ್ಗೂ ನಾಚಿಕೆ ಆಗಬೇಕು, ಅದನ್ನು ಕ್ಲೀನ್ ಮಾಡಿಸ್ದೆ ಅದಕ್ಕೊಂದು ವ್ಯವಸ್ಥೆ ಮಾಡದೇ ಇರುವಂತ ಅಧಿಕಾರಿಗಳಿಗೂ ನಾಚಿಕೆ ಆಗಬೇಕು, ಸರ್ಕಾರ ಅಂತ ನಡ್ಸ್ಕೊಂಡು ಕೂತಿದ್ದಾರಲ್ಲ ಅಂತ ಜನಪ್ರತಿನಿಧಿಗಳಿಗೂ ಕೂಡ ನಾಚಿಕೆ ಆಗಬೇಕು. ಕೆರೆಗಳನ್ನ ಉಳಿಸಿ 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 ಅಂತ ಬಾಯ್ ಪಟ್ಕೊಳ್ತಾರೆ. ಇದಕ್ಕೆ ಅಂತ ಒಂದಷ್ಟು ಅಭಿಯಾನ ಬೇರೆ ಮಾಡ್ತಾರೆ. ನಿಮಗ್ ಗೊತ್ತಾ, ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಅಂತ ನಮ್ಮಲ್ಲಿ ಒಂದು ಇದೆ. ಎಲ್ಲಿದೆ ಅಂತ ಕೇಳಬೇಡಿ ದಯವಿಟ್ಟು, ಇದೆ ಅದು ಒಟ್ಟಿನಲ್ಲಿ. ಏನ್ ಕೆಲಸ ಮಾಡುತ್ತೆ ಅದು ಅನ್ನೋದು ಮಾತ್ರ ಇಲ್ಲಿವರೆಗೂ ಯಾರಿಗ್ ಗೊತ್ತಿಲ್ಲ. ಇದು ಒಂದು ಕೆರೆ ಹಣೆ ಬರ ಅಲ್ಲ ಸ್ವಾಮಿ, ಎಲ್ಲ ಕಡೆಯಲ್ಲೂ ಈ ತರ ಕೆರೆಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. 545 ಎಕರೆ ವಿಸ್ತೀರ್ಣದ ಕೆರೆಯಲ್ಲಿ 25 ಎಕರೆಗಳು ಮಾಡ್ತಾರೆ. 25 ಎಕರೆ. ಇವತ್ತು ಒಂದು ಎಕರೆನ ತಗೋಬೇಕು, ಒಂದು ಗುಂಟೆ ತಗೋಬೇಕು ಅಂತ ಅಂದ್ರೆ ಸಾಮಾನ್ಯ ಜನರು ಕಣ್ಣು ಬಾಯಿ ಮೇಲ್ ಮಾಡ್ಕೊಂಡು ನೋಡ್ಕೋಬೇಕು, ಅಯ್ಯೋ ನಾವು ಜಾಗ ತಗೊಳಕ್ಕಾಗತ್ತಾ, ಅಯ್ಯೋ ನಾವು ಭೂಮಿ ಕೊಳ್ಳಕ್ಕಾಗತ್ತಾ ಅಂತ. ಒತ್ತುವರಿ ಮಾಡೋರು 25 ಎಕರೆ ಏನು, 250 ಎಕರೆ ಏನು, 500 ಎಕರೆ ಆದ್ರೂ ಒತ್ತುವರಿ ಮಾಡ್ತಾ ಇರ್ತಾರೆ. ಏನಕ್ಕೆ? ನಮಗೆ ಆ ಅಧಿಕಾರಿ ಗೊತ್ತು, ಈ MLA ಗೊತ್ತು, ಆ MP ಗೊತ್ತು, ಆ ಸಚಿವ ಗೊತ್ತು, ಇದೆ ಇದೇ ಕಾರಣಕ್ಕೆ. ನೋಡಿ, ಇದು ಎಷ್ಟರ ಮಟ್ಟಿಗೆ ಅಲ್ಲಿ ಗಬ್ಬೆದ್ದು ನಾರ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇರ್ಬೋದು. ಕೆರೆ ಸುತ್ತಮುತ್ತ ಈ ಥರದೊಂದು ಪರಿಸ್ಥಿತಿ ಇದ್ರೆ ಇನ್ ಏನ್ ಅಭಿವೃದ್ಧಿ ಆಗತ್ತೆ, ಇನ್ ಏನ್ ಉದ್ಧಾರ ಆಗತ್ತೆ? ಹಿಂಗೆ ಮಾಡ್ತಾ ಇದ್ರೆ ಕುಡಿಯೋ ನೀರಿಗೆ ಪರದಾಡ್ಬೇಕು, ಎಲ್ಲ ಟಿಶ್ಯೂ ಪೇಪರ್ ಯೂಸ್ ಮಾಡ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಕುಡಿಯೋದಕ್ಕೆ ಎಳ್ನೀರು ತಗೋಬೇಕು. ಈಗಲೇ ರೇಟ್ ಎಲ್ಲ ಹೆಂಗಿದೆ ಅನ್ನೋದು ಗೊತ್ತಿದೆ. ನಾವು ನಮ್ಮ ಕೈಯಲ್ಲಾದ್ರೆ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು, ಹಾಳು ಮಾಡೋ ಕೆಲಸ ಮಾಡಬಾರ್ದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನು ಮಾಡಿದೀವಿ ಅಂತ ಅವ್ರವ್ರಿಗೆ ಪ್ರಶ್ನೆ ಮಾಡ್ಕೊಂಡ್ರೆ, ಒಂದಷ್ಟು ಗಿಡ ಹಾಳು ಮಾಡಿದ್ದೀವಿ, ಒಂದಷ್ಟು ಮರ ಕಡ್ದಿದ್ದೀವಿ, ಕೆರೆ ಒತ್ತುವರಿ ಮಾಡಿದ್ದೀವಿ, ಕೆರೆಗೆ ತಗೊಂಡು ಕಸ ಹಾಕಿದ್ದೀವಿ ಅನ್ನೋದನ್ನ ಹೊರತುಪಡಿಸಿದ್ರೆ ನಮ್ದು ಅಂತ ಕೊಡುಗೆ ಇಲ್ಲಿ ಏನಿದೆ?
ಸರ್, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಮನುಷ್ಯನಿಗೆ ಅತಿ ಮುಖ್ಯ ಗಾಳಿ. ಆ ಗಾಳಿನ ನಾವು ಕಲುಷಿತ ಮಾಡ್ತಿದ್ದೀವಿ. ನೀರನ್ನ ನಾವು ಈ ರೀತಿ ಮಾಡ್ತಿದ್ದೀವಿ. ಕೆರೆ ಅಂದರೆ ಕೆರೆಗಳಿಗೆ ಇರೋ ಪ್ಲೇಸು ಅಂತಂದರೆ ನಮಗೆ ಗೌರವವಾಗಿ ಕಾಣಿಸೋದು ಅಂತಂದರೆ ನಮ್ಮ ಬೆಂಗಳೂರು. ಬೆಂಗಳೂರಲ್ಲಿ ತುಂಬ ಕೆರೆಗಳಿದ್ದಾವೆ. ಲ್ಯಾಂಡ್ ಆಫ್ ಲೇಕ್ಸ್ ಅನ್ನೋರು ಬೆಂಗಳೂರನ್ನ. ಇವತ್ತು ಕೆರೆ ಒತ್ತುವರಿ ಆಗಿರೋದು ಅದಾಗಲಿ, ಆಮೇಲೆ ಈ ಕಸ ಕಡ್ಡಿ ಏನಿದೆ ಎಂಟೈರ್ ರಾಜಕಾಲುವೆಗಳ ಮೂಲಕ ತಂದು ಕೆರೆಗಳಿಗೆ ತುಂಬಿಸೋದು, ಆಮೇಲೆ ರಸ್ತೆಯಲ್ಲಿ ಈ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ ಆಗಲಿ, ಈ ಪ್ಲಾಸ್ಟಿಕ್ ಕವರ್ಸ್ ಆಗಲಿ, ಬ್ಯಾಗ್ಸ್ ಆಗಲಿ, ಇದನ್ನು ತಗೊಂಬಂದು ಎಲ್ಲ ಕಡೆ ಬಿಸಾಕೋದು. ಅದೊಂದು ಕಡೆ ಎಲ್ಲಿ ಬಂದು ಸೇರ್ಕೊಳ್ಳುತ್ತೆ ಅಂದರೆ ಕೆರೆ ಅಂಗಳದಲ್ಲಿ ಬಂದು ಸೇರ್ತಿದೆ. ಕೆರೆ ಅಂತಂದರೆ ಬೇರೆ ನೋಡೋಕ್ಕೆ ವಾತಾವರಣಕ್ಕೆ ಅಲ್ಲ, ಕೆರೆ ನಂಬ್ಕೊಂಡು ಬಹಳಷ್ಟು ಜೀವಿಗಳು ಜೀವಿಸ್ತಾ ಇರ್ತವೆ.
ಜಲಚರಗಳು, ಪಕ್ಷಿಗಳು ಬಹಳಷ್ಟು ಅಲ್ಲಿ ಜೀವಿಸ್ತಾ ಇರ್ತವೆ. ಎಂಥ ಎಲ್ಲ ಜೀವನ ನಮ್ಮನ್ನು ನಾವು ನಾಶ ಮಾಡ್ಕೊಳ್ಳೋದಲ್ಲದೆ ಜೀವ ಸಂಕುಲನ ನಾವು ನಾಶ ಮಾಡಿಕೊಂಡು ಮನುಷ್ಯ ಈ ರೀತಿ ಒಂದು ವಿಕೃತವಾಗಿ ಮೆರೆತಿರೋದು ತುಂಬ ನೋವಿನ ಸಂಗತಿ. ಕೆರೆ ಉಳಿಸ್ಬೇಕು, ನಾಡನ್ನು ಬೆಳೆಸ್ಬೇಕು. ನಿಮಗೆ ಪರಿಸರ ಅಂತಂದ್ರೆ ಬೆಂಗಳೂರು. ಬೆಂಗಳೂರನ್ನ ನಾವು ಊಟಿಗೆ ಹೋಲಿಸ್ತೀವಿ.
ಅಭಿಪ್ರಾಯ ಅಂದರೆ ಎಲ್ಲರೂ ದೊಡ್ಡದಾಗಿ ಹೇಳ್ತಾರೆ ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತ. ಬಟ್ ಎಲ್ಲಿ ನೋಡಿದ್ರೂ ಕಸಗಳ ಗಾಡಿಗಳು, ಫಸ್ಟ್ ಆಫ್ ಆಲ್ ಗಾಡಿಗಳು ಸರಿಯಾಗಿ ಬರ್ತಿಲ್ಲ. ಇವರು ಮುನ್ಸಿಪಾಲ್ಟಿ ಅವರು ಇರ್ತಾರಲ್ವಾ, ಮನೆ ಹತ್ರ ಗಾಡಿಗಳು ಸರಿಯಾಗಿ ಬರ್ತಿಲ್ಲ. ಅದರಿಂದ ಏನಾಗ್ತಾ ಇದೆ ಅಂದರೆ ಕಸಗಳೆಲ್ಲ ಎಲ್ಲಿ ಬಿದ್ದರೆ ಅಲ್ಲಿ ಹಾಕ್ಬಿಡ್ತಾವ್ರೆ. ಅದು ಒಳ್ಳೇದಲ್ಲ. ಗೌರ್ಮೆಂಟ್ ಏನೋ ಒಂದು ಆ್ಯಕ್ಷನ್ ತಗೋಬೇಕು. ಆ್ಯಕ್ಷನ್ ತಗೊಂಡು ಕೆರೆಗಳು ಕ್ಲೀನ್ ಮಾಡೋದು, ಆ ಕಸಗಳನ್ನ ಎತ್ತೋದು, ಅದೆಲ್ಲ ನೋಡ್ಕೋಬೇಕು.
ಎಸ್ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆಯೇ ಅಲ್ಲಿ ಯಾವ ಥರದ ಸಿಚುವೇಶನ್ ಇದೆ, ವಾಸ್ತವ ಸ್ಥಿತಿಗತಿ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಅಲ್ಲಿನ ಚಿತ್ರಣವನ್ನ ವಿವರಿಸಿದ್ದಾರೆ, ನೋಡೋಣ ಬನ್ನಿ.
Bengaluru is a city of 1000 lakes ಅಂತ ಕರೀತಾರೆ. ಬೆಂಗಳೂರು ಸುತ್ತಮುತ್ತ 300ಕ್ಕೂ ಹೆಚ್ಚು ಕೆರೆಗಳಿದ್ವು. ಈಗ ಭೂಮಾಫಿಯಾ, ರಿಯಲ್ ಎಸ್ಟೇಟು, ಸ್ಮಶಾನ, ಕೆರೆ, ಗುಂಡುತೋಪು ಎಲ್ಲವನ್ನ ನುಂಗಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ನಾವು ನೀರಿನ ಮೂಲ ಆಧಾರಗಳನ್ನ ನಾಶ ಮಾಡ್ತಾ ಇದ್ದೀವಿ. ಎಲೆ ಮಲ್ಲಪ್ಪ ಶೆಟ್ಟಿ ಅಂತಕ್ಕಂಥ ಪುಣ್ಯಾತ್ಮ ಸುಮಾರು 525 ಎಕರೆ ಪ್ರದೇಶದ ಕೆರೆನ ಕಟ್ಟಿಸಿ ಜನಕ್ಕೆ ಅನುಕೂಲ ಆಗಲಿ, ಜನರು ಬದುಕೊಳ್ತಾರೆ, ಜೀವ ಚಲಚರಗಳು, ಜನರು ಎಲ್ಲರೂ ವಾಸ ಆಗಲಿ, ಸುತ್ತಮುತ್ತ ಕೆರೆ ನೀರಿಂದ ಬದುಕೊಳ್ಳಿ ಅನ್ನೋ ಕಾರಣಕ್ಕೆ ಕೆರೆಯನ್ನ ಕಟ್ಟಿ ಕೊಟ್ಟಿದ್ರು. ಆದ್ರೆ ಈಗಿನ ನಗರೀಕರಣದ ಹಾವಳಿಗೆ ಬಿದ್ದಂತಹ ಮನುಷ್ಯ ಕೆರೆ ಪರಿಸರವನ್ನ ನಾಶ ಮಾಡ್ತಾ ಇದ್ದಾನೆ. ನಾವೀಗ ನೋಡ್ತಾ ಇರ್ತಕ್ಕಂಥದ್ದು ಎಲೆಮಲ್ಲಪ್ಪ ಶೆಟ್ಟರು ಅಂದ್ರೆ KR Puram ಕಡೆಯಿಂದ ಹೋಗ್ತಕ್ಕಂಥ ರಾಜಕಾಲುವೆ ಪ್ರದೇಶ. ಈ ಪ್ರದೇಶ ಏನ್ ನಮ್ಗೆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಇದು ಎಲೆಮಲ್ಲಪ್ಪ ಶೆಟ್ಟರು KR Puram ಕಡೆಯಿಂದ ಬರ್ತಕ್ಕಂಥ ನೀರಿನ ಒಂದು ಭಾಗ. ಈ ಪರಿಸರವನ್ನ ಎಷ್ಟು ಸಾಧ್ಯವೋ ಅಷ್ಟು ಮನುಷ್ಯ ನಾಶ ಮಾಡ್ತಾ ಇದ್ದಾನೆ, ಹಾಳು ಮಾಡ್ತಾ ಇದ್ದಾನೆ. ಎಲ್ಲಾ ರೀತಿಯ ಅಂದ್ರೆ ಗೃಹ ಬಳಕೆಗೆ ಬಳಸ್ತಕ್ಕಂಥ ಎಲ್ಲ ಮನೆ ನಿರ್ಮಾಣದಿಂದ ಉತ್ಪತ್ತಿ ಆಗ್ತಕ್ಕಂಥ ಕಸಾನ, ಬಾರು, ರೆಸ್ಟೋರೆಂಟು, ಹೋಟೆಲ್ ನೀರಲ್ಲಿ ರಾಸಾಯನಿಕ ಕ್ರಿಯೆಗೆ ಒಳಪಡಲ್ಲ, ಅದನ್ನು ತಂದು ಬಿಸಾಕಿದ್ದಾರೆ. ಹಾಗೇನೆ ನೋಡಿ, ಇಲ್ಲಿ ಮನೆ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಗುಡ್ಡೆನ ತಂದು ಹಾಕಿದ್ದಾರೆ. ಆಮೇಲೆ ಗಿಡ ಗಂಟೆನೆಲ್ಲ ನಾಶ ಮಾಡಿರ್ತಕ್ಕಂಥ ಎಲ್ಲಾ ರೀತಿಯ ಕಸವನ್ನು ತಂದು ಹಾಕಿದ್ದಾರೆ. ಮತ್ತೆ ಇಲ್ಲಿ ನಾಯಿ ಒಂದು ಬಾರಲ್ಲಿ ಅಥವಾ ರೆಸ್ಟೋರೆಂಟ್ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಸನ ತಂದು ಬಿಸಾಕಿದ್ದಾರೆ. ಅದನ್ನ ತಿನ್ಲಿಕ್ಕೆ ಒಂದಲ್ಲ ಎರಡಲ್ಲ ಹತ್ತಾರು ನಾಯಿಗಳಿಲ್ಲಿ ಸೇರ್ಕೊಂಡು ಈ ಏನು ಕಸನ ತಂದು ಸುರಿದಿರ್ತಕ್ಕಂಥ ತ್ಯಾಜ್ಯದಲ್ಲಿರ್ತಕ್ಕಂಥ ಆಹಾರವನ್ನು ತಿಂತಕ್ಕಂಥ ಕೆಲಸ ಆಗ್ತಾ ಇದೆ. ನೋಡಿ, ಇಲ್ಲಿ ಪೀಠೋಪಕರಣಗಳನ್ನ ಮನೆಗೆ ಬಳಕೆ ಮಾಡಿ ಬಿಸಾಕಿರ್ತಕ್ಕಂಥ ಎಲ್ಲಾ ತ್ಯಾಜ್ಯವನ್ನ ನೋಡಿ ಇಲ್ಲಿ ಪೀಠೋಪಕರಣಗಳನ್ನ ಕ್ಲೀನಿಂಗ್ ಮಾಡ್ತಕ್ಕಂಥ ಎಲ್ಲಾ ಪೀಠೋಪಕರಣದ ಎಲ್ಲಾ ತ್ಯಾಜ್ಯವನ್ನ ತಂದು ಇಲ್ಲಿ ಸುರಿದಿರ್ತಕ್ಕಂಥದ್ದು. ಒಂದೇ ಅಲ್ಲ ಎರಡಲ್ಲ, ಸುಮಾರು 525 ಎಕರೆ ಕೆರೆ ವಿಸ್ತೀರ್ಣದ ಈ ಏನು ಎಲೆ ಮಲ್ಲಪ್ಪ ಶೆಟ್ಟರ ಕೆರೆಯ ಸುಮಾರು 25 ಎಕರೆ ಪ್ರದೇಶವನ್ನ ಈಗ ಭೂಮಾಫಿಯಾ ಸ್ವಾಧೀನ ಪಡಿಸ್ಕೊಂಡಿದೆ, ಒತ್ತುವರಿ ಮಾಡ್ಕೊಂಡಿದೆ. ನೋಡಿ, ಇಲ್ಲಿ ಕಾಂಕ್ರೀಟು ಸ್ಲ್ಯಾಬ್ಸ್ ಅನ್ನ, ಸಿಮೆಂಟ್ ರಾಡ್ಗಳನ್ನ, ಕಲ್ಲುಗಳನ್ನ ತಂದು ಒಡೆದು ನಾಶ ಮಾಡಿ ಹಾಕಿರ್ತಕ್ಕಂಥದ್ದನ್ನೆಲ್ಲ ತಂದಿಲ್ಲಿ ಬಿಸಾಕ್ತಕ್ಕಂಥ ಕೆಲಸ ಆಗ್ತಾ ಇದೆ. ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ಕೆರೆಗಳನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸನ ಅದನ್ನ ನಾವು ಮಾಡ್ಬೇಕು. ಇಲ್ಲದೆ ಹೋದ್ರೆ ಏನು garden city, air condition city ಅಂತ ಖ್ಯಾತಿ ಇರ್ತಕ್ಕಂಥ ಬೆಂಗಳೂರಿಗೆ ನಿಜವಾಗ್ಲೂ ಗಾರ್ಬೇಜ್ ಸಿಟಿ ಅಂತಕ್ಕಂಥ ಅಪವಾದ ಬರೋದ್ರಲ್ಲಿ ಏನು ಯಾವುದೇ ರೀತಿಯ ವ್ಯತ್ಯಾಸ ಕಾಣಲ್ಲ. ಆದ್ರಿಂದ ಕೆರೆ ಪರಿಸರವನ್ನ ಕಾಪಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರದಾಗ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, KR Puram.
S ನೋಡಿ, ಈ ಕೆರೆಗೆ ಯಾವ ರೀತಿಯಾಗಿ ಕಸವನ್ನ ತಂದು ಹಾಕಲಾಗಿದೆ, ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶ ಯಾವ ರೀತಿಯಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಇನ್ನೊಂದು ವಿಪರ್ಯಾಸ ಅಂದ್ರೆ ನೀರಾವರಿ ಇಲಾಖೆಯ ಅಧೀನಕ್ಕೆ ಈ ಕೆರೆ ಒಳಪಡುತ್ತೆ. ಈ ಇಲಾಖೆಯ ಅಧೀನಕ್ಕೆ ಇದು ಒಳಪಟ್ಟರು ಅಲ್ಲಿನ ಸ್ಥಿತಿ ಯಾವ ರೀತಿಯಾಗಿ ಅಯೋಮಯ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ರಿ. ಒಂದು ಇಲಾಖೆಯ ಅಂಡರ್ನಲ್ಲಿ ಇದು ಬಂದೇನೆ. ಇನ್ನ ಇಲಾಖೆಯವ್ರು ನಿದ್ದೆ ಮಾಡ್ತಿದ್ದಾರಾ, ದೇಶ ಬಿಟ್ಟು ಹೋಗಿದ್ದಾರಾ, ಬದುಕಿದ್ದಾರಾ ಇಲ್ವಾ ಅನ್ನೋದನ್ನ ನನ್ನ ಹತ್ರ ಕೇಳಬೇಡಿ. ಯಾಕಂದ್ರೆ ನನಗೂ ಕೂಡ ಅದ್ರ ಬಗ್ಗೆ ಗೊಂದಲ ಇದೆ. ಯಾಕಂದ್ರೆ ಅಲ್ಲಿ ಬಾಗ್ಲು ಹಾಕಿರೋದು ಬಿಟ್ರೆ ಇನ್ನೇನು ಕಾಣಿಸ್ತಾ ಇಲ್ಲ. ಇನ್ನೂ ಒಂದು ವಿಚಾರ ಅಂತಂದ್ರೆ 25 ಎಕರೆ ಗುಳುಂ ಮಾಡ್ಲಾಗಿದೆ. ಈ ಕೆರೆ ಒತ್ತುವರಿ ಮಾಡ್ತಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ನ್ಯಾಯಮೂರ್ತಿ NK Patil ವರದಿ ಒಂದು ಹೇಳುತ್ತೆ. ಆ ವರದಿಗೆ ಏನ್ ಹೇಳುತ್ತೆ ಅಂದ್ರೆ, ಕೆರೆಯಲ್ಲಿ ನೀರು ನಿಲ್ಲುವ ಜಾಗ ಮಾತ್ರ ಅಲ್ಲ, ಅದರ ಮೀಸಲು ಪ್ರದೇಶವನ್ನು ಯಥಾವತ್ತಾಗಿ ಉಳಿಸ್ಕೊಳ್ಬೇಕು, ಕೆರೆಯ ಜಾಗವನ್ನ ಯಾವುದೇ ಕಾಮಗಾರಿಗೆ ಬಳಸಬಾರದು ಅಂತ ನ್ಯಾಯಾಲಯ ಒಂದು ಆದೇಶ ನೀಡುತ್ತೆ. ಎಲ್ಲಿದೆ ಆ ಆದೇಶಕ್ಕೆ ಬೆಲೆ? ಯಾರು ಫಾಲೋ ಮಾಡ್ತಾ ಇದ್ದಾರೆ ಅದನ್ನ? ಇನ್ನೂ ಒಂದು ವಿಚಾರ ನೋಡಿ, ನಿಜವಾಗ್ಲೂ ಇದು ಬೇಸರದ ಸಂಗತಿ. ಹೊಸಕೋಟೆ ತಾಲೂಕಿನ 30 ಕೆರೆಗಳಿಗೆ ಎರಡನೇ ಹಂತದಲ್ಲಿ ಶುದ್ಧೀಕರಿಸಿದ ನೀರನ್ನ ತುಂಬಿಸುವ 100 ಕೋಟಿ ವೆಚ್ಚದ ಯೋಜನೆ ಅಂಗವಾಗಿ ಈ ಕಾಮಗಾರಿಯನ್ನ ಮಾಡ್ತಾ ಇದ್ರು. ಇಲ್ಲಿ ನಿತ್ಯ 400 ಲಕ್ಷ ಲೀಟರ್ ಅಷ್ಟು ಶುದ್ಧೀಕರಿಸಿದ ನೀರನ್ನ ಬೇರೆ ಕೆರೆಗಳಿಗೆ ಹಾಯಿಸುವಂತ ಯೋಜನೆ ಈ ಕೆರೆಯಿಂದ ಪ್ಲಾನ್ ಮಾಡ್ಕೊಂಡಿದ್ರು. ಅದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಎಸ್ ನೋಡಿ, ಪುಣ್ಯಾತ್ಮರೊಬ್ರು ಈ ಕೆರೆಯನ್ನ ನಿರ್ಮಿಸ್ತಾರೆ, ಜನರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ಕಾರಣಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ಒಳ್ಳೇದಾಗ್ಲಿ ಅಂತ ಕಾರಣಕ್ಕೆ. ಅದೇ ಇವತ್ತು ಜನಗಳು ಬೀದಿಗೆ ಬಂದ್ಬಿಟ್ಟು ದಯವಿಟ್ಟು ಇದನ್ನ ಹಾಳು ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಅಲ್ಲಿನ ಜನರು ಏನ್ ಹೇಳ್ತಾ ಇದ್ದಾರೆ, ಯಾರ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಅವರನ್ನೇ ಸ್ವತಃ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
Bengaluru is a city of 1000 lakes ಅಂತ ಕರೀತಾರೆ. ಬೆಂಗಳೂರು ಸುತ್ತಮುತ್ತ 300ಕ್ಕೂ ಹೆಚ್ಚು ಕೆರೆಗಳಿದ್ವು. ಈಗ ಭೂಮಾಫಿಯಾ, ರಿಯಲ್ ಎಸ್ಟೇಟು, ಸ್ಮಶಾನ, ಕೆರೆ, ಗುಂಡುತೋಪು ಎಲ್ಲವನ್ನ ನುಂಗಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ನಾವು ನೀರಿನ ಮೂಲ ಆಧಾರಗಳನ್ನ ನಾಶ ಮಾಡ್ತಾ ಇದ್ದೀವಿ. alemallappa Shetty ಅಂತಕ್ಕಂಥ ಪುಣ್ಯಾತ್ಮ ಸುಮಾರು 525 ಎಕರೆ ಪ್ರದೇಶದ ಕೆರೆನ ಕಟ್ಟಿಸಿ ಜನಕ್ಕೆ ಅನುಕೂಲ ಆಗಲಿ, ಜನರು ಬದುಕೊಳ್ತಾರೆ, ಜೀವ ಚಲಚರಗಳು, ಜನರು ಎಲ್ಲರೂ ವಾಸ ಆಗಲಿ, ಸುತ್ತಮುತ್ತ ಕೆರೆ ನೀರಿಂದ ಬದುಕೊಳ್ಳಿ ಅನ್ನೋ ಕಾರಣಕ್ಕೆ ಕೆರೆಯನ್ನ ಕಟ್ಟಿ ಕೊಟ್ಟಿದ್ರು. ಆದ್ರೆ ಪ್ರದೇಶ ಆಗಿರೋದ್ರಿಂದ ಮಹದೇವಪುರ BBMP ಆಯುಕ್ತರು ಈ ಬಗ್ಗೆ ಕ್ರಮ ಜರುಗಿಸ್ಬೇಕು. ಆದ್ರೆ ಯಾರು ಕ್ರಮ ಜರುಗಿಸ್ತಾ ಇಲ್ಲ. ಕಾರ್ಪೊರೇಟರ್ ಇದ್ದು ಈಗ ಇಲ್ಲ. ಈ ನಿಟ್ಟಿನಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್, ಈಗ ಇದು ಕೆರೆ ಎಲೆ ಮಲ್ಲಪ್ಪ ಶೆಟ್ಟರ್ ಕೆರೆ. ಆ ಎಲೆ ಮಲ್ಲಪ್ಪ ಶೆಟ್ಟಿ ಅನ್ನೋ ಪುಣ್ಯಾತ್ಮ ಕೆರೆಯನ್ನು ಕಟ್ಟಿದ್ರಿಂದ ಕೆರೆಗೆ ಎಲೆ ಮಲ್ಲಪ್ಪ ಶೆಟ್ಟರ್ ಕೆರೆ ಅಂತ ಹೆಸರಿಕ್ಕಿದ್ದಾರೆ. 525 ಎಕರೆ ವಿಸ್ತೀರ್ಣದ ಕೆರೆಯಲ್ಲಿ ಸುಮಾರು 25ಕ್ಕೂ ಹೆಚ್ಚು ಪ್ರದೇಶವನ್ನ ನೋಡಿ ಈ ತರ ಕಸ ಹಾಕೋದ್ರ ಮೂಲಕ, ಸ್ವಾಧೀನ ಪಡಿಸ್ಕೊಳ್ಳೋದ್ರ ಮೂಲಕ ಕಬ್ಜಾ ಮಾಡ್ಕೊಂಡಿದ್ದಾರೆ. ನೀವು ಈ ಭಾಗದವರು ಇದನ್ನೆಲ್ಲ ನೋಡಿ, ಈ ಕಸನೆಲ್ಲ ನೋಡಿ ಏನ್ ಅನಿಸ್ತದೆ ನಿಮ್ಗೆ?
ಬೇಜಾರು ಸರ್. ಇವಾಗ ಇದೆಲ್ಲ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ, ಓಡಾಡೋಕ್ಕೂ ಆಗಲ್ಲ. ಎಲ್ಲರೂ ಈ ಕಡೆ ಈ ರೋಡ್ ಮಾಡೋದ್ರಿಂದ, ಈ ಕಡೆ ರೋಡ್ ಮಾಡೋದ್ರಿಂದ ಸ್ವಲ್ಪ ಬೇಜಾರಾಗುತ್ತೆ, ಓಡಾಡೋಕ್ಕಾಗಲ್ಲ, ನಾಯಿಗಳಿರುತ್ತೆ, ನೈಟಲ್ಲಿ ಯಾರು ಬರೋಕ್ಕಾಗಲ್ಲ, ತುಂಬ ಗಲೀಜಾಗೈತೆ. ಅದನ್ನು ಸ್ವಲ್ಪ ಇವರು ಕಾರ್ಪೊರೇಟರ್ಗಳು MLA ಬಂದು ನೋಡಬೇಕು, ನೋಡ್ಬಿಟ್ಟು ಮಾಡ್ಬೇಕು ಸರ್. ಇದನ್ನು
ಈಗ ಯಾರಿಗೆ ಭಾಗದ MLA?
ಈಗ ಒಂದು ಬಸವರಾಜ್ ಸರ್, ಬೈಸ್ ಬಸ್ ಹೌದು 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 ಸೇರುತ್ತೆ ಸರ್.
ಬೈರತಿ ಬಸವರಾಜ್ ಅವರು. ಇದು ಬೈರತಿ ಬಸವರಾಜ್ ಅವ್ರಿಗೆ ಸೇರುತ್ತೆ, ಅರವಿಂದ್ ಲಿಂಬಾವಳಿ ಅವ್ರಿಗೂ ಸೇರುತ್ತೆ. ಈಗ ನೀವೇನ ಅವ್ರಿಗೆ ದೂರ್ ಕೊಟ್ಟಿದ್ದೀರಾ?
ಇನ್ನೂ ನಾವು ಕೊಟ್ಟಿಲ್ಲ ಸರ್.
ಇನ್ನು ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಇದು ಒಂದೇ ಅಲ್ಲ ನೋಡಿ, ದೃಶ್ಯಗಳನ್ನ ನಮ್ಮ ಕ್ಯಾಮ್ರಾದಲ್ಲಿ ತೋರಿಸುವಂತ ಕೆಲಸ ಆಗ್ಲಿ, ಇದು ಒಂದೇ ಅಲ್ಲ ನೋಡಿ, ಮನೆ ಕನ್ಸ್ಟ್ರಕ್ಷನ್ ಬೇಕಾಗಿರ್ತಕ್ಕಂಥ ಎಲ್ಲ ಕಾಂಕ್ರೀಟು, ಗ್ಲಾಸು, ಕಸ, ತ್ಯಾಜ್ಯ ಎಲ್ಲವನ್ನ ತಂದು ಹಾಕೊಂಡು ಇದು ಸುಮಾರು 1 ಕಿಲೋಮೀಟರ್ 1.5 ಕಿಲೋಮೀಟರ್ ಪ್ರದೇಶದವರೆಗೂ ಹಾಕಿರ್ತಕ್ಕಂಥದ್ದು ನೋಡಿದ್ರೆ ಮನುಷ್ಯ ತನಗ್ ಬೇಕಾಗಿರ್ತಕ್ಕಂಥ ನೀರಿನ ಮೂಲಾಧಾರವನ್ನ ಉಳಿಸ್ಕೊಂಡ್ರೆ ಮಾತ್ರ ನಮ್ಮ ಸುತ್ತಮುತ್ತಲ ಪರಿಸರ ಚೆನ್ನಾಗಿರುತ್ತೆ. ಆದ್ರೆ ಪರಿಸರವನ್ನೇ ನಮ್ಗೆ ಜೀವರಕ್ಷಣೆ ಆಗಿರ್ತಕ್ಕಂಥ ಪರಿಸರ ನಾಶ ಮಾಡಿದ್ರೆ ಹೇಗೆ? ನೋಡಿ, ಇಲ್ಲಿ ಟಾಯ್ಲೆಟ್ಗೆ ಬಳಸ್ತಕ್ಕಂಥ ಆ ಏನು ಟಿಬ್ ಇದೆ, ಅದನ್ನು ಸಹ ಇಲ್ಲಿ ತಂದು ಬಿಸಾಕ್ತಕ್ಕಂಥ ಕೆಲಸವನ್ನ ಮನುಷ್ಯ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ಬೇಸರದ ವಿಷಯ, ತುಂಬಾ ನೋವಾಗುತ್ತೆ. ಈ ಪರಿಸರ ಏನಾಗ್ತಾ ಇದೆ ನಿಜವಾಗ್ಲೂ ಇದನ್ನೆಲ್ಲ ನೋಡಿದಾಗ ತುಂಬಾ ನೋವಾಗುತ್ತಲ್ಲ.
कन्नड़ा नहीं
ಓ ಗಾರ್ಬೇಜ್ ಸಬಿ ಡಾಲ ಕ್ಯಾ, ಓ ಸ್ಮೆಲ್, ಬ್ಯಾಡ್ ಸ್ಮೆಲ್ ಹೇ ಅಮ್ಮ. ಓ ಯೇ ಅಚ್ಚಾ ಹೈ ಕಾಮ್ ಅಚ್ಚಾ ನಹಿ.
स्मेल तो आ रहा है। हाँ, अच्छा है, क्या अच्छा होता है रास्ता में गंदा करे तो अच्छा नहीं।
हाँ हाँ हाँ, पूरा गंदा.
हाँ, पूरा गंदा किया है।
वो डॉग्स बहुत ज्यादा आता है ना, गड़बड़ करता है ना।
हाँ, बहुत आता है।
ओके.
रात में वॉक करने के लिए होता है क्या?
अभी क्या करना, अब किधर से जाना, ये चलना ही पड़ता है।
हम्म हम्म Okay okay okay.
हाँ।
ನೋಡಿ, ನಾವ್ ಏನ್ ಮಾಡಕ್ಕಾಗುತ್ತೆ, ರಾತ್ರಿ ಹೊತ್ತು ನಾಯಿಗಳು ತುಂಬಾ ಇದೆ, ಓಡಾಡಕ್ಕಾಗಲ್ಲ, ತುಂಬಾ ಕೆಟ್ಟ ವಾಸನೆ ಇದೆ, ಏನು ಮಾಡಕ್ಕಾಗಲ್ಲ. ಆದ್ರೆ ಈ ಪರಿಸರವನ್ನ ಸರಿ ಮಾಡ್ತಕ್ಕಂಥ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳು, ಜನ, ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಮಾತ್ರ ಕೆರೆ ಪರಿಸರವನ್ನ ಉಳಿಸ್ಕೊಳ್ಳಿಕ್ ಸಾಧ್ಯ. ಎಲೆ ಮಲ್ಲಪ್ಪ ಶೆಟ್ಟಿ ಅಂತಕ್ಕಂಥ ಪುಣ್ಯಾತ್ಮ 545 ಎಕರೆ ಜಾಗನ ಕೆರೆಯನ್ನು ಕಟ್ಟಿ ಕೆರೆ ನಿರ್ಮಾಣ ಮಾಡೋದ್ರ ಮೂಲಕ ಸುತ್ತಮುತ್ತ 16 ಹಳ್ಳಿಗಳು ಈ ಕೆರೆ ಸುತ್ತಮುತ್ತ ಹೊಂದ್ಕೊಂಡಿರ್ತಕ್ಕಂಥ ಹಳ್ಳಿಗಳಿಗೆ ಈ ನೀರನ್ನ ಬಳಸ್ಕೊಂಡು ಸುಮಾರು 30-40 ವರ್ಷಗಳ ಹಿಂದೆ ಈ ಕೆರೆಯಿಂದ ಉತ್ಪತ್ತಿ ಆಗ್ತಕ್ಕಂಥ, ಸಿಗ್ತಕ್ಕಂಥ, ಸಂಗ್ರಹ ಆಗ್ತಕ್ಕಂಥ ನೀರಿಂದಾನೇ ಜೀವನ ನಡೆಸ್ತಕ್ಕಂಥ ವಾತಾವರಣ ಇತ್ತು. ಆದ್ರೆ ಈಗ ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ಕೆರೆಗಳನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸನ ಅದನ್ನ ನಾವು ಮಾಡ್ಬೇಕು. ಇಲ್ಲದೆ ಹೋದ್ರೆ ಏನು garden city, air condition city ಅಂತ ಖ್ಯಾತಿ ಇರ್ತಕ್ಕಂಥ ಬೆಂಗಳೂರಿಗೆ ನಿಜವಾಗ್ಲೂ ಗಾರ್ಬೇಜ್ ಸಿಟಿ ಅಂತಕ್ಕಂಥ ಅಪವಾದ ಬರೋದ್ರಲ್ಲಿ ಏನು ಯಾವುದೇ ರೀತಿಯ ವ್ಯತ್ಯಾಸ ಕಾಣಲ್ಲ. ಆದ್ರಿಂದ ಕೆರೆ ಪರಿಸರವನ್ನ ಕಾಪಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರದಾಗ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, KR Puram.
ನೋಡಿ, ವ್ಯಾಪಾರಿ ಎಲೆಮಲ್ಲಪ್ಪ ಶೆಟ್ಟಿ ಅವರು ಈ ಕೆರೆಯನ್ನ ನಿರ್ಮಿಸ್ತಾರೆ. ಆಗ ಬರಗಾಲದ ಪರಿಸ್ಥಿತಿ ಇತ್ತು, ಜನರು ಪರದಾಡ್ತಿದ್ದಾರೆ, ಅವರಿಗೆ ನೀರಿನ ವ್ಯವಸ್ಥೆ ಆಗಬೇಕು ಅಂತ ನಿರ್ಮಿಸ್ತಾರೆ. ಅದಾಗಿದ್ದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಆ ಕೆರೆಯನ್ನು ಉಳಿಸಿ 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 ಅಂತ ಜನ ಕೇಳ್ಕೊಳ್ತಾನೆ ಇದ್ದಾರೆ. ಬಿಟ್ರೆ ಉಳಿಸೋ ಮನಸ್ಥಿತಿ ಯಾರಿಗೂ ಇಲ್ಲ. ಯಾಕಿಲ್ಲ? ಯಾರಿಗೆ ಈ ಕೆರೆ ಹೆಸರನ್ನ ಬರ್ಕೊಟ್ಟಿದ್ದೀರಾ ಅಥವಾ ಯಾರಾದರೂ ಶಾಮೀಲಾಗಿದ್ದೀರಾ? ಇದರಿಂದ ಲಾಭ ಏನಾದ್ರು ಪಡ್ಕೊಳ್ತಾ ಇದ್ದೀರಾ? ಅಧಿಕಾರಿಗಳು ಯಾಕೆ ನಿದ್ದೆ ಮಾಡ್ತಾ ಇದ್ದಾರೆ? ಇದೆಲ್ಲವನ್ನ ಕೇಳ್ತಾ ಹೋಗೋಣ. ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರುಗಳಿಗೆ ಕರೆ ಮಾಡೋಣ, ಮಾತಾಡೋಣ. ಇದಕ್ಕೊಂದು ಪರಿಹಾರ ಒದಗಿಸೋವರೆಗೂ TV5 ನಿರಂತರವಾಗಿ ಕೆಲಸ ಮಾಡುತ್ತೆ. ನೋಡಿ, ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದ್ವು. ಅದೇ ರೀತಿಯಾಗಿ ಈ ಕೆರೆ ಕೂಡ ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಿದ್ದು. ಇತಿಹಾಸದಲ್ಲೂ ಕೂಡ ಈ ಹೆಸರನ್ನ ನಾವು ನೆನಪಿಸ್ಕೋಬೇಕು. ಎಲೆಮಲ್ಲಪ್ಪ ಶೆಟ್ಟಿ ಅಂತ ಅಂದ್ರೆ ಕೇವಲ ಕೆರೆ ಕಟ್ಟಿಸಿದ್ರು ಮಾತ್ರ ಅಂತ ಅಲ್ಲ, ಯಾವಾಗಲೂ ಜನರ ಪರವಾಗಿ ಇರ್ತಿದ್ರು. ವ್ಯಾಪಾರಿ ಆಗಿ ಬಂದಂತ ಏನೆಲ್ಲ ದುಡ್ಡಿತ್ತು ಅದೆಲ್ಲದರಲ್ಲೂ ಕೂಡ ಜನರಿಗೆ ಸಹಾಯವನ್ನ ಮಾಡ್ತಾ ಇದ್ರು. ಒಂದೊಳ್ಳೆ ಉದ್ದೇಶದಿಂದನೇ ಈ ಕೆರೆಯನ್ನ ನಿರ್ಮಿಸಿತ್ತು. ಬಟ್ ಈಗ ಆ ಪರಿಸ್ಥಿತಿ ಹೇಗಿದೆ? ಹೋರಾಟ ಮಾಡುವಂತ ಪರಿಸ್ಥಿತಿ. ಇದು ನಿನ್ನೆ ಮೊನ್ನೆಯ ಹೋರಾಟ ಅಲ್ಲ, ನಿರಂತರವಾದಂಥ ಹೋರಾಟ. ಇದಕ್ಕೆ ಸಂಬಂಧಪಟ್ಟಂತೆ ಕೆರೆ ಸಂರಕ್ಷಣೆಯ ಹೋರಾಟ ಮಾಡಿದಂಥ ಬಾಲಿಯವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಬಾಲಿಯವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ಬಾಲಿಯವರೇ, ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ. ಪ್ರತಿ ಬಾರಿ ಹೋರಾಟ ಮಾಡಬೇಕು, ನ್ಯಾಯ ಕೇಳಬೇಕು, ಕೆರೆ ಉಳಿಸ್ಕೊಳ್ಳೋದಕ್ಕೆ ಪರದಾಡಬೇಕು ಅಂತ ಅಂದಾಗ ಇದೇನಪ್ಪ ಹಿಂಗಾಗತ್ತೆ ಅಂತ ಖಂಡಿತವಾಗಿಯೂ ಕೂಡ ಅನ್ಸುತ್ತೆ. ಈಗ ನಿಮ್ಮ ಹೋರಾಟದ ಅವಧಿಯಲ್ಲಿ ಎಲ್ಲಿಂದ ಶುರುವಾಯ್ತು ಇದು, ಇಲ್ಲಿವರೆಗೂ ಬಂದು ನಿಂತಿದೆಯಲ್ಲ, ನ್ಯಾಯ ಅನ್ನೋದು ಸಿಗ್ತಾನೆ ಇಲ್ವಲ್ಲ, ಯಾಕೆ ಅಂತ?
ನೋಡಿ, ನಾವೆಲ್ಲ ಇದನ್ನ ಕುಡಿದು, ಅಂದ್ರೆ ಈ ಕೆರೆ ನೀರ್ ಕುಡಿದು ಬೆಳೆದಂತದ್ದು ಇವತ್ತು ಅಲ್ಲಿ ಹತ್ರ ಹೋಗೋಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿಯಲ್ಲಿ ತಂದಿಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವ್ ಇಶ್ಯೂನ ಫ್ಲಾಗ್ ಮಾಡ್ತಾನೆ ಇದೀವಿ, ಸುಮಾರು ವರ್ಷಗಳಿಂದ ಮಾಡ್ತಾನೆ ಇದೀವಿ ಫ್ಲಾಗು.
ಹ್ಮ್
ಆದ್ರೆ 2013 ಅಲ್ಲಿ ಒಂದ್ ಸ್ವಲ್ಪ ಹೋಪ್ ಬಂತು, ಏನೋ ಫೆನ್ಸಿಂಗ್ ಎಲ್ಲ ಹಾಕಕ್ಕೆ ಮತ್ತೆ ಟ್ರ್ಯಾಕ್ ಎಲ್ಲ ಮಾಡಕ್ಕೆ ಇದ್ ಮಾಡಿದ್ರು, ರೀಜನರೇಷನ್ಗೆ ತಗೊಂತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಅದು ಹೋಪ್ ಸೊಟ್ಟೋಯ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಮಾನ್ಯ ಯಡಿಯೂರಪ್ಪನವರು ಒಂದ್ 2 ವರ್ಷ ಹಿಂದ್ಗಡೆ ಅಲ್ಲೇ ಬಂದು DPR ಮಾಡಕ್ಕೆ ಹೇಳಿದ್ರು. ನಮ್ದೆಲ್ಲ ಹೋರಾಟದ ಪರಿಣಾಮವಾಗಿ ಅವ್ರು ಬಂದಿದ್ರು, ಅರವಿಂದ್ ಲಿಂಬಾವಳಿ ಅವರು ಕರ್ಕೊಂಡ್ ಬಂದಿದ್ರು.
ಓಕೆ.
ಸೊ ಅದಾದ್ಮೇಲೆ ನೋಡ್ರೆ ಅದನ್ನು ಏನ್ ನೆನೆಗುದಿಗೆ ಬಿದ್ದಿದೆ.
ಹ್ಮ್
ಅದ ಇವಾಗ ನೋಡಿದ್ರೆ ಹೊಸ ಹೊಸದಾಗಿ ಏನಾಗ್ತಾ ಇದೆ ಅಂದ್ರೆ, ಈ ಮೆಡಿಕಲ್ ವೇಸ್ಟು, ಸತ್ತಿರೋ ದನಗಳು ಇವಾಗ ಹೊಸದಾಗಿ ನೋಡ್ಬೇಕು, ಒಂದು 10 ದನ ನೆನ್ನೆ ತಂದು ಹಾಕಿದ್ದಾರೆ. ಏನ್ ನೋಡ್ತಾ ನೋಡ್ತಾ ಈ ಕೆರೆ ನನ್ ಕಣ್ಮುಂದೆನೆ ಅಳಿಸಿ ಹೋಗ್ತಾ ಇದೆ. ಯಾಕಂದ್ರೆ ತನು ಮನ್.
ಬಾಲಿಯವರೇ, ಒಂದ್ ಸೆಕೆಂಡ್ ಹಾಗೆ ಇರಿ. ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಆದಂತ ರಾಜಣ್ಣ ಅವರು ಕೂಡ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಣ್ಣ ಅವರೇ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ರಾಜಣ್ಣ ಅವರೇ, ಇದ್ರ ಬಗ್ಗೆ ನಿಮಗೆ ನಾನು ಹೊಸದಾಗಿ ಏನು ಹೇಳಬೇಕಾಗಿಲ್ಲ, ಹೋರಾಟಗಾರರೆಲ್ಲ ಆಲ್ರೆಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀರ ಅಲ್ವಾ?
ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಮಾಡಿದ್ದಾರೆ ಮೇಡಮ್.
ಇದು ಯಾವಾಗ ಸರಿ ಹೋಗುತ್ತೆ, ಏನ್ ಸಮಸ್ಯೆ ಆಗಿದೆ ಅಂತ?
ಹಾಂ
ಇದು ವರ್ಷ ವರ್ಷದಿಂದನೂ ಇದೇ ತರ ಆಗ್ತಿದ್ರೆ?
ಮೇಡಮ್, ಈಗ ನಾವು ಅಲ್ಲ ಇದು ಕರೆಕ್ಟ್. ಅದು BBMP area ಬರ್ತದೆ, ಪಕ್ಕದಲ್ಲಿ ಪಂಚಾಯತಿ ಏರಿಯಾ ಬರ್ತದೆ, ಮೂರು ಬರ್ತದೆ.
ಓಕೆ.
ಆ ಕಾರಣಕ್ಕೆ ನಾವೀಗ ಒತ್ತುವರಿ ಆಗಂತ ತಡೆಯೋದಕ್ಕೆ, ಕಸ ಹಾಕಂತ ತಡೆಯೋದಕ್ಕೆ ಫೆನ್ಸಿಂಗ್ ಮಾಡೋಕ್ಕೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ.
ಏನ್ ಕೆಲಸ ಶುರು ಆಗಿದೆ ಸರ್?
ಒಂದ್ ಕಡೆಯಿಂದ ಕೆಲಸ ಫೆನ್ಸಿಂಗ್ ಮಾಡ್ಬಿಡ್ತೀವಿ ಮೇಡಮ್.
ಹ್ಮ್
ಕೆರೆ ಬೌಂಡ್ರಿ ಏನಿದೆ ಕೆರೆ ಇದೆ ಬೇರೆ ಕೆರೆನ ಪೂರ್ತಿನೂ ಬೌಂಡ್ರಿಗೆ ಫೆನ್ಸಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಫೆನ್ಸಿಂಗ್ ಮಾಡಿದ್ರೆ ಯಾರು ಒಳಗಡೆ ಹೋಗೋಕ್ಕಾಗಲ್ಲ, ಕಸ ತಂದಾಕಕ್ಕಾಗಲ್ಲ, ಒತ್ತುವರಿ ಮಾಡೋಕ್ಕಾಗಲ್ಲ, ಕೆರೆನ ಮಾಲಿನ್ಯ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈಗೆಲ್ಲ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಮೇಡಮ್.
ಹ್ಮ್ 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 ಈ ಯಾವ ವರ್ಷಕ್ಕೆ ಮುಗಿಯುತ್ತೆ ಸರ್ ಈ ಕಾಮಗಾರಿ ಎಲ್ಲ? ಎಷ್ಟು ವರ್ಷ ಆಗ್ಬೋದು?
ಈಗ ಒಂದು 2 ತಿಂಗಳಿಂದ 3 ತಿಂಗಳಲ್ಲಿ ನಮಗೆ ಏನಾಗಿದೆ, ನಮ್ಗೆ ಕಾಂಟ್ರಾಕ್ಟ್ ಎಲ್ಲ ಟೆಂಡರ್ ಕೊಟ್ಟಿದ್ದೀವಿ, ಆ ಸರ್ವೆ ಮಾಡಬೇಕು.
ಹ್ಮ್
ಸರ್ವೆಗೆ ತಹಶೀಲ್ದಾರ್ಗೆ ಲೆಟರ್ ಬರೆದಿದ್ದೀವಿ, ತಹಶೀಲ್ದಾರ್ ಒಪ್ಕೊಂಡಿದ್ದಾರೆ ಮಾಡ್ಕೊಡೋದಕ್ಕೆ.
ಹ್ಮ್ ಹ್ಮ್
ಈಗ ಸರ್ವೆ ನಡೀತಾ ಇದೆ, ಕೆಲಸ ಸ್ಟಾರ್ಟ್ ಆಗಿದೆ ಮೇಡಮ್. ಆಲ್ರೆಡಿ ಕೆಲಸ ಒಂದ್ ಕಡೆಯಿಂದ ಸ್ಟಾರ್ಟ್ ಆಗಿದೆ.
ಹ್ಮ್
ಸರ್ವೆ ಮಾಡಿದ ತಕ್ಷಣ ಹಿಂದ್ಗಡೆನೆ ಹಂಗೆ ಹಾಕೊಂಡು ಬರ್ತೀವಿ ಮೇಡಮ್.
ಒಂದ್ ಸೆಕೆಂಡ್ ಹಂಗೆ ಇರಿ. ಬಾಲಿಯವರೇ, ರಾಜಣ್ಣ ಅವರು ಮಾತಾಡಿದ್ ಕೇಳಿಸ್ಕೊಂಡ್ರಿ ಅಂತ ಅನ್ಕೊಳ್ತೀನಿ.
ಸರ್.
ಹೌದು
ಈ ನಂಬಿಕೆ ಇದೆಯಾ ನಿಮಗೆ ಅವ್ರ ಮಾತಿನ ಮೇಲೆ?
ರಾಜಣ್ಣ
ಹೌದು ನಮಸ್ಕಾರ ಬಾಲಿಯವರೇ.
ನಮಸ್ಕಾರ ರಾಜಣ್ಣ ಸರ್, ನಿಮ್ಗೆ ನಾವು ಖುದ್ದಾಗಿ ನಿಮ್ಗೆ ಎಲ್ಲೆಲ್ಲಿ ಒತ್ತುವರಿ ಇದೆ ಅಂತ ಖುದ್ದಾಗಿ ನಿಮ್ಗೆ ತೋರಿಸಿದೀನಿ.
ಹೇಳಿ.
ನೀವು ಕೂಡ ಓರಲ್ ಆಗಿ ಅವ್ರಿಗೆ ಎಲ್ಲ
ಓರಲ್ಲ ಎಲ್ಲ ರೈಟಿಂಗ್ ಅಲ್ಲಿ ನೋಟಿಸು ಕೊಟ್ಟಿದೀವಿ, ಪೊಲೀಸ್ ಕಂಪ್ಲೇಂಟು ಕೊಟ್ವಿ, ಕೆಲವು ಬೇಲ್ ತಗೊಂಡ್ಬಂದ್ರು, ಎಲ್ಲ ಆಯ್ತು, ಹಿಂದೆ ಕತೆ ಎಲ್ಲ ಗೊತ್ತು. ಆಮೇಲೆ ಮಧ್ಯದಲ್ಲಿ ಟ್ರಾನ್ಸ್ಫರ್ ಆಯ್ತು. ಈಗ ನಾನು ಅದನ್ನು ಫೆನ್ಸಿಂಗ್ ಮಾಡಿ ಪ್ರೊಟೆಕ್ಟ್ ಮಾಡಬೇಕು ಅಂತಿದ್ದೀನಿ. ಯಾಕೆಂದ್ರೆ ನಮ್ಮ ನೇಟಿವ್ ಪ್ಲೇಸು ಅದೇ ರೋಡಲ್ಲಿ ಏನು ಸರ್, ಆ ಕಡೆ ರೋಡ್ ಖಂಡಿತ ನಂದು ಏರಿಯಾ, ನನ್ನ ನೇಟಿವ್ ಪ್ಲೇಸ್ ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ ಆ ಕೆರೆ ಮೇಲೆ ಹೋಗ್ಬೇಕಾಗತ್ತೆ.
ದಯವಿಟ್ಟು ಕ್ಲೇಮ್ ಮಾಡಿ ಸರ್, ದಯವಿಟ್ಟು ಆದಷ್ಟು
ನನ್ಗೆ ಅದೊಂದು ಇದಿದೆ, ಬಾಲ್ಯದಿಂದ ಆ ಕೆರೆನ ಪ್ರೊಟೆಕ್ಟ್ ಮಾಡಬೇಕು ಅಂತ ಆಸೆ ಇದೆ. ಖಂಡಿತ ಈಗ ಮಾಡ್ತಾ ಇದೀವಿ, ಕೆಲಸ ಸ್ಟಾರ್ಟ್ ಮಾಡಿದೀವಿ.
ರಾಜಣ್ಣ ಅವರೇ, ನಿಮ್ಮ ಮಾತು ಕೇಳಿ ನನಗೂ ಕೂಡ ಖುಷಿ ಆಯ್ತು. ನೀವು ಬಾಲ್ಯದಿಂದ ಆ ಕೆರೆ ನೋಡಿದ್ದೀರಾ, ಅದನ್ನ ಸೇಫ್ ಮಾಡಬೇಕು ಅನ್ನುವಂಥ ಆಸೆ ಇದೆ ಅಂತ ಹೇಳಿದ್ದು ಓಕೆ ಫೈನ್, ನಮಗೂ ಕೂಡ ಅದು ಖುಷಿ ಆಯ್ತು.
ಹಾಂ
ನಾವು ಆ ನಿಟ್ಟಿನಲ್ಲೇ ಕೆಲಸವನ್ನ ಮಾಡ್ತಾ ಇದ್ವಿ. ಬಟ್ ರಾಜಣ್ಣ ಅವರೇ, ಸಮಸ್ಯೆ ಏನು ಅಂದ್ರೆ ಈಗ ಈ ಕಾಮಗಾರಿ ಆಗ್ಲಿಕ್ಕೆ ಒಂದು 3ರಿಂದ 4 ತಿಂಗಳು ಟೈಮ್ ಬೇಕಾಗುತ್ತೆ ಅಲ್ವಾ?
ಹೌದು ಮೇಡಮ್, 3 ತಿಂಗಳು ಬೇಕು ಮಿನಿಮಮ್. ಈ ಸಲ ನಮ್ಗೆ ಒಂದು ತಿಂಗಳಲ್ಲೇ ಕೆಲಸ ಮುಗಿಸ್ತೀವಿ.
ಓಕೆ, ಫೈನ್, ಒಂದ್ ತಿಂಗಳು ಅಂತಾನೆ ಅನ್ಕೊಳ್ಳೋಣ ರಾಜಣ್ಣ ಅವರೇ, ಒಂದ್ ತಿಂಗಳು ಅಂತಾನೆ ಅನ್ಕೊಳ್ಳೋಣ.
ಅದು ಬೇರೆ ಇಲಾಖೆಯವ್ರು ನಮ್ಗೆ ಎತ್ಕೊಡ್ಬೇಕಲ್ಲ.
ಅಲ್ಲಿನ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಅಲ್ಲಿ ಆ ಕಸ ವಿಲೇವಾರಿ ಮಾಡಿರೋದು, ಅಲ್ಲಿ ನಾಯಿ ನರಿಗಳೆಲ್ಲ ಇರೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನ ನಾವು ಬೆಂಗಳೂರು ಅಂತ ಕರಿಬೇಕು ಅಂತ ಅನ್ಸುತ್ತಾ ರಾಜಣ್ಣ ನಿಮಗೆ?
ಹಾಂ ಹಾಂ ಮೇಡಮ್ ಕರೆಕ್ಟ್ ಇದೆ ಮೇಡಮ್. ಈಗ ನಾವು ಅಲ್ಲ ಇಲ್ಲ ಅಲ್ಲ ಅಲ್ಲ, ಆ ಬಗ್ಗೆನೇ ನಾನು BBMP ಅವ್ರಿಗೂ ಇದು ಮಾಡೋದಕ್ಕೆ ಡೆಬ್ರೀಸ್ ಹಾಕ್ಬಾರ್ದು, ಇದು ಮಾಡಬೇಕು ಅಂತ ಲೆಟ್ರು ಬರ್ದಿದ್ದೀವಿ. ಆಮೇಲೆ ಬೇರೆಯವ್ರ ಡೆಬ್ರೀಸ್ ಹಾಕೋ ಇದನ್ನೇ ಪೊಲೀಸ್ ಕಂಪ್ಲೇಂಟು ಕೊಟ್ಟು ಕೆಲವು ಗಾಡಿಗಳು ಸೀಸ್ ಮಾಡ್ತಿದ್ದೀವಿ.
ಓಕೆ ಫೈನ್, ನೀವು ಲೆಟ್ರು ಬರ್ದು ಎಷ್ಟು ದಿನ ಆಯ್ತು ಕೇಳ್ಬೋದಾ ಅದನ್ನ?
ಖಂಡಿತ ಮೇಡಮ್, ಲಾಸ್ಟ್ ನಿರಂತರವಾಗಿ ನಡೀತಾ ಇರ್ತದೆ. ಲಾಸ್ಟ್ 2 years back ಕಳ್ಸಿದ್ವಿ, ಮೊನ್ನೆ ರೀಸೆಂಟಾಗಿ ಬರ್ದಿದ್ದೀವಿ ಒಂದು ವಾರದ ಹಿಂದ್ಗಡೆನೆ.
ಒಂದು ವಾರದ ಹಿಂದೆ ನೀವು ಲೆಟ್ರು ಬರ್ದಿದ್ದೀರಾ ಅಲ್ವಾ ರಾಜಣ್ಣ ಅವರೇ?
ಹೌದು, ಒಂದು ಲೆಟ್ರ್ ಬರ್ದಿದ್ದೀವಿ BBMP ಅವ್ರಿಗೆ. ಹೌದು ಮೇಡಮ್, ಹೌದು.
ಈಗ ಒಂದು ವಾರದ ಹಿಂದೆ ಲೆಟ್ರು ಬಂದ್ರು ಇಲ್ಲಿವರೆಗೂ ಆ ಕಸನ ಬೇರೆ ಕಡೆ ಎಲ್ಲಿ ಡಂಪ್ ಮಾಡಬೇಕು, ವಿಲೇವಾರಿ ಮಾಡಬೇಕು, ಇಲ್ಲಿ ಹಾಕ್ತಿದ್ದಂಗೆ ಹೆಂಗ್ ನೋಡ್ಕೊಳ್ಬೇಕು ಅನ್ನೋದು ಯಾವ್ದು ರೀತಿಯಾದಂತ ಆಕ್ಷನ್ ಆಗಿದೆ ಅಂತ ಕೇಳ್ಬೋದಾ?
ಸರ್ ಕೆರೆಗೆ ನಾನು ಸರ್ ರಾಜಣ್ಣ ಸರ್ ನಿಮ್ಗೆ ನಾನು ಹೇಳೋದೇನಂದ್ರೆ ಟ್ರೆಂಚ್ ಮಾಡ್ಬಿಡಿ.
ಈಗ ಆಕ್ಷನ್ ಆಗಿ ಹಾಂ ಟ್ರೆಂಚ್ ಇಲ್ಲ ಸರ್, ಟ್ರೆಂಚ್ ಎಲ್ಲ ನಾವು ಫೆನ್ಸಿಂಗ್ ಹಾಕ್ತಾ ಇದ್ದೀವಿ, ಫೆನ್ಸಿಂಗ್ ಮಾಡಿದೀವಿ,
ಲಾಸ್ಟ್ ಟೈಮ್ ನೀವು ಟ್ರೆಂಚ್ ಮಾಡಿದ್ರಲ್ಲ, ಬೇಡ. ಅದಕ್ಕೆ ದಿನಕ್ಕೆ ಸರ್ 500 ಲೋಡ್ ಬರುತ್ತೆ ಸರ್. ತಮ್ಮ ಗಮನಕ್ಕೆ ವಿಡಿಯೋ ಸಮೇತ ತಿಳಿಸಿದೀನಿ. ದಯವಿಟ್ಟು ಟ್ರೆಂಚ್ 2 ಕಡೆ 3 ಕಡೆ ಟ್ರೆಂಚ್ ಮಾಡಿ.
ಗೊತ್ತಾಯ್ತು ಸರ್.
ಅದಾದ್ಮೇಲೆ ಸದನ ಸಮಿತಿ ರಿಪೋರ್ಟ್ ಏನಿದೆಯೋ ಒಂದೇ ಒಂದ್ ಇಂಚು ಬಿಡ್ತೇನೆ, ಒಂದೇ ಒಂದ್ ಇಂಚು ಬಿಡ್ತೇನೆ, ನೀವು ಎವಾಕ್ಯುಯೇಟ್ ಮಾಡ್ಬೇಕು ಸರ್.
ನೋಡಿ ಸರ್
ಆ ಬಿಲ್ಡರ್ಸ್ಗಳು, ಆ ಡೆವಲಪರ್ಸ್
ಬಾಲೆಯವರೇ, ಲಾಸ್ಟ್ ಟೈಮು ಟ್ರಂಚ್ ಅಲ್ಲ, ಟ್ರಂಚ್ ಒಂದ್ ನಿಮಿಷ, ಟ್ರಂಚ್ ಮಾಡಿದ ತಕ್ಷಣನೇ ಬೆಳಿಗ್ಗೆನೆ ನೆಕ್ಸ್ಟ್ ಡೇನೆ ಮುಚ್ಚಾಕ್ತಾರೆ. ಅಷ್ಟೊಂದು ಲೋಕಲ್ ನಮ್ದೆಲ್ಲ ಆಫೀಷಿಯಲ್ ಮೇಲೆ ಥ್ರೆಟ್ ಮಾಡ್ತಾ ಇದ್ದಾರೆ.
ಯಾರು ಮುಚ್ಚಾಕ್ತಾರೆ ಸರ್? ಕಂಪ್ಲೇಂಟ್ ಕೊಡಿ, ಯಾರು
ಹೌದು
ಯಾರ್
ಮುಚ್ಚಾಕ್ತಾರೆ ಕಂಪ್ಲೇಂಟ್ ಕೊಡಿ.
ಕೊಟ್ಟಿದ್ವಿ.
ಮುಚ್ಚಾಕ್ತಾರೆ? ಯಾರ್ ಮುಚ್ಚಾಕ್ತಾರೆ ರಾಜಣ್ಣ ಅವ್ರೆ?
ಯಾರು ಅಂತ ಮೇಡಮ್ ಇಂಥವ್ರು ಅಂತ ಗೊತ್ತಲ್ಲ, ರಾತ್ರಿ ಬಂದು JCB ಹಾಕ್ತಾ ಇದಾರೆ.
Rajanna ಅವರೇ, ನನ್ನೊಂದು ನೇರ ಪ್ರಶ್ನೆ ನಿಮಗಿದೆ, ಮುಕ್ತವಾಗಿ ಮಾತನಾಡಿ.
ಹಾ ಹೇಳಿ.
ನಿಮಗೇನಾದ್ರೂ ಒತ್ತಡ ಇದೆಯಾ ಯಾರ್ದಾದ್ರಿಂದ, ಇದನ್ನ ಹೀಗೆ ಮಾಡಬಾರ್ದು, ಹಾಗೆ ಮಾಡಬಾರ್ದು, ಒತ್ತುವರಿ ಮಾಡ್ಕೊಂಡಿದ್ದು ಕ್ಲೀನ್ ಮಾಡ್ಕೋಬಾರ್ದು, ಇದೇನಾದ್ರೂ ಇದೆಯಾ?
ಇಲ್ಲ, ಒತ್ತಡ ಅಲ್ಲ. ಈಗ ಮೇಡಮ್, ಅದು ಯಾವುದೇ ಒತ್ತಡ ಇದ್ರು ಯಾವುದೇ ಇದಿದ್ರು ನಾವು ಬಿಡಲ್ಲ. ಇದು ನನಗೆ ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಶಬ್ದ ತಟ್ಟಿದೀವಿ
ಫೈನ್. ಮತ್ತೆ ಇನ್ಯಾಕೆ ಕೆಲಸದಲ್ಲಿ ಅವ್ರು ಮುಚ್ತಾರೆ ಇವ್ರು ಮುಚ್ತಾರೆ ಅನ್ನೋದು ಯಾಕೆ ರಾಜಣ್ಣ ಅವರೇ?
ಮಾಡ್ತಾ ಮೇಡಮ್, ಅದಕ್ಕೆ ಆ ಟೈಮ್ ಅಲ್ಲ, ಈಗ ಕೆಲಸ ಸ್ಟಾರ್ಟ್ ಮಾಡಿದೀವಿ. ಸರ್ವೆ ಇದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸರ್ವೆ ಮಾಡ್ಕೊಡ್ಬೇಕು. ತಹಶೀಲ್ದಾರ್ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಅವರು ಇದು ADLR letter ಬರ್ದಿದ್ದಾರೆ.
ರಾಜಣ್ಣ ಅವರೇ, ಒಂದ್ ನಿಮಿಷ, ನಿಮ್ಮ ಮಾತಿನ ಮೇಲೆ ನನಗೂ ವಿಶ್ವಾಸ ಇದೆ, ಓಕೆ.
ಅವ್ರು ಬಂದು
ಅದೇ ನಾವ್ ಯಾಕೆ ಪದೇ ಪದೇ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈಗ 2 ವರ್ಷದಿಂದ ಈ ಕೆರೆಗೆ ಸಮಸ್ಯೆ ಆಗಿದೆ, ಒಂದ್ 3 ವರ್ಷದಿಂದ ಸಮಸ್ಯೆ ಆಗಿದೆ, ಏನೋ ಸರಿ ಮಾಡ್ಬಿಡ್ತಾರೆ ಅಂತಂದಿದ್ರೆ ನಾವು ಬಿಟ್ಟು ಬಿಡ್ತಿದ್ವಿ.
ಹೌದು ಹೌದು ಹಾಂ ಹ್ಞೂ
ಈ ತರ ಬಹಳಷ್ಟು ಆಶ್ವಾಸನೆಗಳನ್ನ, ಭರವಸೆಗಳನ್ನ 10-15 ವರ್ಷದಿಂದ ಕೊಟ್ಕೊಂಡ್ ಬರ್ತಾ ಇದ್ದಾರೆ.
ಖಂಡಿತ ಮೇಡಮ್. ಈಗ ನಾನು ಭರವಸೆಗಳಲ್ಲ ಅಲ್ಲ, ಈಗ ನಮಗೆ ದಯವಿಟ್ಟು ನನ್ನ ಮಾತು ಕೇಳಿ.
ಸಾಕಾಗ್ ಹೋಗಿದೆ, ರೋಸ್ ಹೋಗಿದ್ದಾರೆ ಜನ.
ಇವತ್ತೇನು ಕೇಳ್ತಾರೆ, ಇನ್ನು 3 ತಿಂಗಳು ಬಿಡಿ, ಪೂರ್ತಿ ಕೆರೆನ ಇದು ಮಾಡಿ ಒತ್ತುವರಿ ತೆಗ್ಸಿ ಫೆನ್ಸಿಂಗ್ ಹಾಕಿ ರೆಡಿ ಮಾಡ್ತೀವಿ. ಅವಾಗ ನಾವು ಕೆಲಸ ಮಾಡಿದೀವಾ ಇಲ್ವಾ ಅನ್ನೋದು ನಿಮ್ಗೆ ತಮಗೂ ಗೊತ್ತಾಗುತ್ತೆ.
ಫೈನ್ ರಾಜಣ್ಣ ಅವರೇ, ಹಾಗಿದ್ರೆ ಇನ್ನು 3 ತಿಂಗಳು ನಾವು ವೇಟ್ ಮಾಡ್ಬೇಕು, 3 ತಿಂಗಳು.
ರೆಡಿ ಸ್ಟಾರ್ಟ್ ಮಾಡ್ತಾ ಖಂಡಿತ ಅಲ್ಲ, 3 ತಿಂಗಳು ಒಳಗಡೆ ಮಾಡ್ತೀವಿ. ಅಷ್ಟು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ.
Okay,
ಹೌದು, ಕೆರೆ ಎಲ್ಲ ನೋಡಿ ಎಲ್ಲ ಆಗಿದೆ, ಇದು ಒತ್ತುವರಿ ತೆಗ್ಸಿದೀವಿ, ಫೆನ್ಸಿಂಗ್ ಮಾಡಿದೀವಿ.
done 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 Rajanna ಅವರೇ, ಓಕೆ, 3 ತಿಂಗಳು ಅವಕಾಶ, ಓಕೆ ಫೈನ್. ಈಗ ಈ ಕಸನೆಲ್ಲ ಈಗ ತಕ್ಷಣಕ್ಕೆ ಇಮಿಡಿಯೇಟ್ ಆಗಿ ರಿಮೂವ್ ಮಾಡಬೇಕು, ಇವತ್ತು ಅಥವಾ ನಾಳೆ ಒಳಗೆ ಕ್ಲಿಯರ್ ಆಗಬೇಕು ಅಂತಂದ್ರೆ BBMP ಅವರಿಗೆ ನಾವು ಏನು ಹೇಳಬೇಕು, ಏನು ಮಾಡ್ಬೇಕು?
ಅದು
ಯಾಕಂದ್ರೆ
ದಯವಿಟ್ಟು ಅವ್ರಿಗೂ ಕಸ ಹಾಕ್ತಿರೋದು ಅದು ಇನ್ನೊಂದು ಹಾಕಿರೋದು ಅವ್ರು ಯಾರ್ದು ಅಲೋ ಮಾಡೋದು ಬೇಡ ಅಂತ ಆಫೀಸರ್ಸ್ಗೆ ಅವ್ರಿಗೆ ಹೇಳಿ. ದಯವಿಟ್ಟು ನಾವು ಲೆಟರ್ ಬರೆದ್ರು ಲೇಟ್ ಆಗ್ತಿದೆ, ತಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಿ.
ಓಕೆ, ಹ್ಮ್ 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 ಹ್ಮ್
ಮಾಡಿ ಅದು ಮಾಡಿದ್ರೆ ನಮ್ಮ ಕೆರೆನ ಬಂದೋಬಸ್ತ್. ಯಾಕೆ ನಾವು ಇಲಾಖೆ ಒಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳು ನಮಗೆ ಸಹಕಾರ ಕೊಡಬೇಕು. ಈಗ ಒತ್ತುವರಿ ತೆಗಿಸ್ಬೇಕಾದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್.
ರಾಜಣ್ಣ ಅವರೇ, ರಾಜಣ್ಣ ಅವರೇ, ನಾವೀಗ ನಿಮ್ಮನ್ನ ಮಾರ್ಚ್ ಎಂಡಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಹೇಗೆ ಅಂತ? ಏಪ್ರಿಲ್ ಅಲ್ಲಿ
ಮೇಡಮ್, ನೀವು ಏಪ್ರಿಲ್ ಫಸ್ಟ್ ವೀಕಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡಿ, ಅಷ್ಟರಲ್ಲಿ ನಾವು ಫೆನ್ಸಿಂಗ್ ಹಾಕಿ ಎಲ್ಲ ತೆಗ್ಸಿರೋದು ನಿಮಗೆ ರಿಪೋರ್ಟ್ ಕೊಡ್ತೀವಿ, ಹೇಳ್ತೀವಿ.
ಫೈನ್ ಫೈನ್, ಏಪ್ರಿಲ್ ಅಲ್ಲಿ ಹಾಗಿದ್ರೆ ರಾಜಣ್ಣ ಅವ್ರ ಕಡೆಯಿಂದ ನಮಗೆ ಸಿಹಿ ಸುದ್ದಿ ಬರುತ್ತೆ.
ಓಕೆ, ಖಂಡಿತ ಖಂಡಿತ ಅಷ್ಟರೊಳಗಡೆನೆ ಬರುತ್ತೆ ಮೇಡಮ್, ಅಷ್ಟರೊಳಗಡೆ ಮಾಡ್ತೀನಿ.
ಓಕೆ, ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ರಾಜಣ್ಣ ಅವರೇ.
ಖಂಡಿತ ಖಂಡಿತ ಮಾಡ್ತೀನಿ, ಮಾಡ್ತಾ ಇದ್ದೀನಿ.
ಓಕೆ, thank you TV5 ಜೊತೆಗೆ ಮಾತನಾಡಿದ್ದಕ್ಕೆ.
okay.
ಬಾಲಿ ಅವರೇ, ನೀವು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಾ. ರಾಜಣ್ಣ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ, ಇನ್ನು 3 ತಿಂಗಳೊಳಗೆ ಎಲ್ಲನೂ ಕ್ಲಿಯರ್ ಆಗುತ್ತೆ ಅಂತ.
ಅದೇ ಹೇಳೋದು, ನಿನ್ನೆ ಒಂದು ಭರವಸೆಗೆ ಇವತ್ತು 500 ಲೋಡ್ ಬಂದ್ ಬಿದ್ದಿರುತ್ತೆ, ನಾಳೆ ಭರವಸೆ ಕೊಟ್ರೆ ನಾಡಿದ್ಗೆ 500 ಲೋಡ್ ಬಂದ್ ಬಿದ್ದಿರುತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೆ ಆದಷ್ಟು ಬೇಗ ಇದನ್ನ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಇದನ್ನ ನಾವು ಎಲೆಮಲ್ಲಪ್ಪ ಶೆಟ್ರಿಗೆ ಕೊಡೋ ಗೌರವ.
Correct correct correct. Okay, thank you Bali ಅವರೇ TV5 ಜೊತೆಗೆ ಮಾತನಾಡಿದ್ದಕ್ಕೆ. ನೋಡಿ, ಇಲ್ಲಿ ನಮ್ಮಲ್ಲಿ ಒಂದು ಸಮಸ್ಯೆ ಇದೆ, ಇಲಾಖೆಗಳ ಸಮಸ್ಯೆ, ಸಮನ್ವಯತೆಯ ಕೊರತೆ ಅಂತಲೂ ನಾವು ಕರಿಬೋದು. ನೀರಾವರಿ ಇಲಾಖೆಯವರು BBMP ಅವ್ರ ಮೇಲೆ ಹೇಳ್ತಾರೆ, BBMP ಅವರು ನೀರಾವರಿ ಇಲಾಖೆಯವ್ರ ಮೇಲೆ ಹೇಳ್ತಾರೆ. ಇವರಿಬ್ರು ಒಂದಾಗ್ಬಿಟ್ರೆ ಜನರ ಮೇಲೆ ಹೇಳ್ಬಿಡ್ತಾರೆ, ಅಯ್ಯೋ ನಮ್ಗೆ ಏನ್ ಗೊತ್ತಿಲ್ಲ, ಅಲ್ಲಿ ಕಸ ತಂದು ಹಾಕ್ತಾ ಇರೋದು ಜನನೇ ಅಂತ. ಹೌದು, ಒಬ್ರು ಮಣ್ ತಿಂತಾರೆ ಅಂತ ಇನ್ನುಳ್ದವ್ರೆಲ್ಲ ಅಯ್ಯೋ ಅವ್ರು ಮಣ್ ತಿಂತಿದಾರೆ ನಾವು ತಿನ್ನೋಣ ಅಂತ ತಿನ್ನಕ್ಕಾಗತ್ತ ಸ್ವಾಮಿ? ಆಗಲ್ಲ ಅಲ್ವಾ? ಓಕೆ, ಈಗ ನೀರಾವರಿ ಇಲಾಖೆಯವ್ರು ಏನೋ 3 ತಿಂಗಳು ಟೈಮ್ ಕೇಳಿದ್ದಾರೆ, 3 ತಿಂಗಳ ಒಳಗೆ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಪ್ರಶ್ನೆ BBMP ಅವ್ರಿಗೆ, BBMP ಅಂತ ಒಂದು ಬೆಂಗಳೂರಿನಲ್ಲಿ ಇದೆಯಲ್ಲ, ಅದು ಏನಕ್ಕಿರೋದು? ಕೆಲಸ ಮಾಡೋದಕ್ಕೆ ಅಲ್ವಾ? ನೀವು ಇದೊಂದು ಕೆರೆ ಅಂತ ತಗೋಬೇಡಿ ಅಥವಾ ಇದೊಂದು ಪ್ಲೇಸ್ ಅಂತ ತೆಗೆದುಕೊಳ್ಬೇಡಿ. ಬೆಂಗಳೂರಿನ ಹೊರವಲಯ ಅಂದ್ರೆ ಈಗ ನೀವು ಬೆಂಗಳೂರಿನಿಂದ ಈ ಸಿಟಿಯಿಂದ ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಿಮ್ಗೆ ಎಲ್ಲಾ ಕಡೆನೂ ಕಸ ಕಾಣತ್ತೆ, ಎಲ್ಲಾ ಕಡೆನೂ ವಾಸನೆ ಬರತ್ತೆ, ಗಬ್ಬು ನಾರ್ತಾ ಇರತ್ತೆ. ಯಾಕೆ ಹೀಗಾಗತ್ತೆ? BBMP ಅವ್ರಿಗೆ ಕಣ್ಣಿಲ್ವಾ? ಕೆಲಸ ಮಾಡಲ್ವಾ? ಇದು ಇತಿಹಾಸ ಪ್ರಸಿದ್ಧ ಕೆರೆ ಅಲ್ವಾ? ಈ ಕೆರೆ ಬಗ್ಗೆ ಜ್ಞಾನ ಇಲ್ವಾ? ಈ ತರದೊಂದು ಕೆರೆ ಇದೆ ಅಥವಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ? ಗೊತ್ತಿಲ್ಲ ಅಂತ ಅಂದ್ರೆ BBMPಲಿ ಯಾವ ಅಧಿಕಾರಿಗಳೂ ಇಲ್ಲ, ಅವ್ರಿಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ. ಆದಷ್ಟು ಬೇಗ BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅಲ್ಲಿ ಏನೇನ್ ಕಸಗಳಿದೆಯಾ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಬರೀ ಅಧಿಕಾರಿಗಳ ಮೇಲೆ ಒತ್ತಡ ಹೇರೋದಲ್ಲ, ಜನರಾಗೆ ನಾಗರಿಕರಾಗೆ ನಾವು ಕೂಡ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋಬೇಕು. ಎಲ್ಲ ಬೇಕಲ್ಲಿ ಕಸ ಬಿಸಾಕೋದಲ್ಲ, ಅದಕ್ಕೆ ಅಂತ ಒಂದಷ್ಟು ಜಾಗಗಳಿರುತ್ತೆ, ಗುರ್ತು ಮಾಡಿರ್ತಾರೆ, ಅಲ್ಲಿಗೆ ಹಾಕಬೇಕು. ಎಸ್ ನೋಡಿ, ನಾವು ಎಲೆಮಲ್ಲಪ್ಪ ಶೆಟ್ಟಿಯ ಕೆರೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಇನ್ನು BBMP ಅಧಿಕಾರಿಗಳನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲಸ ಮಾಡ್ತೀವಿ ಅನ್ನುವಂಥ ಭರವಸೆನ ಕೊಟ್ಟಿದ್ದಾರೆ. ನಾವು ಕೂಡ ನಿರಂತರವಾಗಿ ಅದ್ರ ಬಗ್ಗೆ ಫಾಲೋ ಅಪ್ ಮಾಡ್ತಾ ಇರ್ತೀವಿ, ನ್ಯಾಯ ದೊರಕಿಸಿಕೊಡ್ತೀವಿ.